ವಿವಿಧ ವಸತಿ ಯೋಜನೆಯಡಿ ಮನೆ ನಿರ್ಮಿಸಿಕೊಳ್ಳುವ ಫಲಾನುಭವಿಗಳಿಗೆ ಬಿಡುಗಡೆಯಾಗುವಂತಹ ಅನುದಾನ ಸಾಕಾಗುವುದಿಲ್ಲ. ಇದರ ಜೊತೆಗೆ ಜಾತಿವಾರು ಲೋನ್ಗಳ ಮೂಲಕ ಹೆಚ್ಚಿಗೆ ಹಣವನ್ನು ನೀಡಲು ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದು ಸಂಸದೆ ಡಾಕ್ಟರ್ prabhamallikarjun ತಿಳಿಸಿದರು. ಜಗಳೂರು ಪಟ್ಟಣದ ಹಳೆ ತಾಲೂಕು ಕಚೇರಿ ಆವರಣದಲ್ಲಿ ಲೋಕೋಪಯೋಗಿ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ಸರ್ಕಾರಿ ಕಚೇರಿಗಳ ಸಂಕೀರ್ಣ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿ ಅವರು ಮಾತನಾಡಿದರು. ಸಂಸದರ ಅನುದಾನದಲ್ಲಿ ಐದು ಕೋಟಿ ಅನುದಾನ ಬಿಡುಗಡೆಯಾಗಿದ್ದು, ಅದರಲ್ಲಿ ಜಗಳೂರು ಕ್ಷೇತ್ರಕ್ಕೆ ವಿವಿಧ ಕಾಮಗಾರಿಗಳಿಗೆ ಸುಮಾರು ಅರವತ್ತೆರಡು ಲಕ್ಷ ಅನುದಾನವನ್ನು ಬಿಡುಗಡೆ ಮಾಡಲಾಗಿದೆ ಎಂದರು. ಜಗಳೂರು ಪಟ್ಟಣದಲ್ಲಿ ತಲೆ ಎತ್ತಲಿರುವಂತಹ ಸರ್ಕಾರಿ ಕಚೇರಿಗಳ ಸಂಕೀರ್ಣ ಕಟ್ಟಡವನ್ನು ಸುಮಾರು ಐದು ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗುತ್ತಿರುವುದು ತುಂಬಾ ಸಂತೋಷ ಉಂಟು ಮಾಡಿದೆ. ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕೆಂದರು. ಶಾಸಕ ಬಿ ದೇವೇಂದ್ರಪ್ಪ ಮಾತನಾಡಿ, ರಾಜ್ಯದ ಗ್ಯಾರಂಟಿ ಯೋಜನೆಯ ನಡುವೆಯೂ ಅನುದಾನ ತಂದು ಕ್ಷೇತ್ರ ಅಭಿವೃದ್ಧಿಪಡಿಸಿದ್ದೇನೆ. ಮುಂದಿನ ದಿನಗಳಲ್ಲೂ ಮತ್ತಷ್ಟು ಅನುದಾನ ತರಲಾಗುವುದು ಎಂದರು. ರಾಜನಾಗುವವರೆಗೂ ರಾಜಕೀಯ ಮಾಡು, ರಾಜನಾದ ಮೇಲೆ ರಾಜ್ಯ ನೀತಿ ರಾಜಧರ್ಮವನ್ನು ಪಾಲನೆ ಮಾಡು ಎನ್ನುವಂತೆ ಶ್ರೀರಾಮನ ಮಾರ್ಗವನ್ನು ಪರಿಪಾಲನೆ ಮಾಡುತ್ತೇನೆ ಎಂದರು.
ಸೊ ನಮ್ಮ ಜಗಳೂರು ಕ್ಷೇತ್ರಕ್ಕೆ ಸುಮಾರು ಅರವತ್ತೇಳು ಲಕ್ಷದಷ್ಟು ವಿವಿಧ ಕಾಮಗಾರಿಗಳಿಗೆ ನಮ್ಮ ಫಂಡ್ಸಿಂದ ಅಮೌಂಟ್ ರಿಲೀಸ್ ಮಾಡಿದ್ದೀವಿ. ಅದರಲ್ಲಿ ಫಂಡ್ಸ್ನಲ್ಲಿ ವರ್ಕ್ಸ್ನ ಎನ್ಲಿಸ್ಟ್ ಮಾಡಿದರೆ ನಮ್ಮ ಕಲ್ಲೆ ದೇವರಪುರ ಅಲ್ಲಿ ಅಂಗನವಾಡಿ ಕೊಠಡಿ ನಿರ್ಮಾಣಕ್ಕೆ ಹತ್ತು ಲಕ್ಷ ರೂಪಾಯಿ, then ಗೋಗುದ್ದು ಗ್ರಾಮದಲ್ಲಿ ರಂಗಮಂದಿರ ನಿರ್ಮಾಣ ಅದಕ್ಕೆ ಐದು ಲಕ್ಷ ರೂಪಾಯಿ ಮತ್ತು ಉರ್ದು ಶಾಲೆ ಕೊಠಡಿ ನಿರ್ಮಾಣ ಬಿಳ್ಚೋಡ್ನಲ್ಲಿ ಹದಿನೈದು ಲಕ್ಷ ರೂಪಾಯಿ, then Jagalur ನಗರದಲ್ಲಿ ಹೈಟೆಕ್ ಬಸ್ ನಿಲ್ದಾಣ ನಿರ್ಮಾಣ ಕಾಮಗಾರಿಗೆ, ಈಗ ಬಸ್ ಡಿಪೋ ಬಗ್ಗೆ ಕೇಳ್ತಾ ಇದ್ರು, ಅಲ್ಲಿ ಇರುವಂತಹ ಹೈಟೆಕ್ ಬಸ್ ನಿಲ್ದಾಣ ನಿರ್ಮಾಣ ಕಾಮಗಾರಿಗೆ ಶಾಸಕರ ಅನುದಾನದ ಜೊತೆಗೆ ನಮ್ಮ ಎಂ ಪಿ ಲ್ಯಾಡ್ಸಿಂದ ಸುಮಾರು ಹನ್ನೆರಡು ಲಕ್ಷ ರೂಪಾಯಿನ ಕೊಡ್ತಾ ಇದ್ದೀವಿ. ಆಮೇಲೆ ಅಣಬೂರು ಗ್ರಾಮದಲ್ಲಿ ಅಲ್ಲೂ ಕೂಡ ರಂಗಮಂದಿರ ನಿರ್ಮಾಣಕ್ಕೆ ಸುಮಾರು ಐದು ಲಕ್ಷ ರೂಪಾಯಿ, ಲೈಟ್ ಅಳವಡಿಸಲು ಐದು ಲಕ್ಷ ರೂಪಾಯಿ, ಮತ್ತೆ ಸೊಕ್ಕೆ ಅಲ್ಲಿ ಸಮುದಾಯ ಭವನ ಹತ್ತು ಲಕ್ಷ, ಅಲ್ಲಿಗೆ ಟೋಟಲ್ ಆಗಿ ಅರವತ್ತೇಳು ಲಕ್ಷ ರೂಪಾಯಿನ ವಿವಿಧ ಕಾಮಗಾರಿಗಳಿಗೆ ಎಂ ಪಿ ಲ್ಯಾಡ್ಸಿಂದ ಅಮೌಂಟ್ ರಿಲೀಸ್ ಮಾಡಿದ್ದೀವಿ. ಇದರ ಜೊತೆಗೆ ಮೊದಲನೇದಾಗಿ ಇವತ್ತಿನ ದಿನ ಜಗಳೂರಲ್ಲಿ ಅಮೃತ್ ಯೋಜನೆಗೆ ಸುಮಾರು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಫಿಫ್ಟಿ ಫಿಫ್ಟಿ ಅಂತ ಇದೆ. ಫಿಫ್ಟಿ ಕೇಂದ್ರ ಸರ್ಕಾರದ ಒಂದು ಗ್ರ್ಯಾಂಟ್ಸು, ಫಿಫ್ಟಿ ಪರ್ಸೆಂಟ್ ಅಮೌಂಟು, ಅದೇ ರೀತಿ ನಮ್ಮ ರಾಜ್ಯ ಸರ್ಕಾರದ ನಲವತ್ತು ಪರ್ಸೆಂಟು, ಸ್ಥಳೀಯ ಸಂಸ್ಥೆಗಳಿಂದ ಟೆನ್ ಪರ್ಸೆಂಟು, ಈ ರೀತಿ ಫಂಡ್ಸ್ ರಿಲೀಸ್ ಆಗುತ್ತೆ ಈ ಕಾಮಗಾರಿಗೆ. ನಮ್ಮ ಸ್ಟೇಟ್ನಲ್ಲಿ ಹದಿನೆಂಟನೇ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಅಮೃತ್ ಯೋಜನೆ ಟು ಶುರು ಮಾಡಿರೋದು. ಈಗಿರುವಂತಹ ಯೋಜನೆ ಏನು ಅಂದರೆ ನಮ್ಮ ಜಗಳೂರಿನಲ್ಲಿ ಸುಮಾರು ಸಾವಿರದ ಆರುನೂರ ತೊಂಬತ್ನಾಲ್ಕು ಮನೆಗಳಿಗೆ ನಲ್ಲಿ ಕನೆಕ್ಷನ್ ಕೊಡಬೇಕು ಅಂತ. ಅದು ಯಾವ ರೀತಿ ಅಂದರೆ, ನಮ್ಮ ಶಾಂತಿ ಸಾಗರದಿಂದ ಕುಡಿಯೋ ನೀರನ್ನು ಚಿತ್ರದುರ್ಗ ಅಲ್ಲಿರುವಂತಹ ಮಲ್ಯಪ್ಪನ ಹಟ್ಟಿ ಅಲ್ಲಿಗೆ ಆ, ನೀರು ಸರಬರಾಜು ಮಾಡಿಕೊಂಡು, ನಂತರ ಗುಡ್ಡದ Rangavanahalli pumping station forty five kilometres ಡಿಸ್ಟೆನ್ಸ್ನಲ್ಲಿ entire pipeline work ಆಗುತ್ತೆ. ಆಮೇಲೆ ಸಿಟಿನಲ್ಲಿ ಎರಡು ಓವರ್ ಹೆಡ್ ಟ್ಯಾಂಕ್ಸ್ನ ಕನ್ಸ್ಟ್ರಕ್ಟ್ ಮಾಡಿ ಅಲ್ಲಿಂದ ಸಾವಿರದ ಆರುನೂರ ತೊಂಬತ್ನಾಲ್ಕು ಮನೆಗಳಿಗೆ ಕುಡಿಯೋ ನೀರಿನ ಕನೆಕ್ಷನ್ ಕೊಡ್ತಾ ಇದ್ದೀವಿ.
ಸುಮಾರು ನಾಲ್ಕೈದು ವಿಚಾರಗಳನ್ನು ನನ್ನ ಮೇಲೆ ಆಪಾದನೆ ಮಾಡ್ತಾರೆ. ಟೀಕೆ ಮಾಡೋದಕ್ಕೆ ಅವರಿಗೆ ಅವಕಾಶ ಇದೆ, ಮಾಡಲಿ, ನಾನು ಸ್ವಾಗತಿಸ್ತೇನೆ. ಆದರೆ ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಟೀಕೆಯನ್ನು ನಾನು ಒಪ್ಕೊಳ್ಳೋದಿಲ್ಲ, ಒಪ್ಕೊಳ್ಳೋ ಜಾಯಮಾನ ನಂದು ಅಲ್ಲ. ಜಗಳೂರು ತಾಲೂಕು ಸಾರ್ವಜನಿಕ ಆಸ್ಪತ್ರೆ ನಿರ್ಮಾಣ ಕಾಮಗಾರಿ ಬಜೆಟ್ನಲ್ಲಿ ಸ್ವತಃ ಮುಖ್ಯಮಂತ್ರಿಗಳ ಐವತ್ತು ಕೋಟಿ ಮೀಸಲಿಟ್ಟಿರೋದು ಇದು ಸುಳ್ಳ. ಆಯವ್ಯಯ ಬುಕ್ ನನ್ನ ಹತ್ರ ತಂದು ತೋರಿಸ್ತೀನಿ. ಅದೇ ರೀತಿ ಕರ್ನಾಟಕ ಹೌಸಿಂಗ್ ಬೋರ್ಡ್ ಬಡಾವಣೆ ಎರಡನೇ ಹಂತ ಇಪ್ಪತ್ತು ಕೋಟಿ, ಬಗ್ಗೇನಹಳ್ಳಿ ಗ್ರಾಮದ ಹತ್ತಿರ ಅಲ್ಪಸಂಖ್ಯಾತರ ವಸತಿ ಶಾಲೆ ನಿರ್ಮಾಣ ಹದಿನಾರು ಕೋಟಿ, ಏಳು ಪಂಚಾಯತಿಗೆ K K R D B ಅನುದಾನ ಇಪ್ಪತ್ತೆರಡು ಕೋಟಿ, ಏಳು ಪಂಚಾಯತಿ ಒಪ್ಪಿಗೆ ಡಿ ಎಂ ಎಫ್ ಫಂಡ್ ಹನ್ನೊಂದು ಕೋಟಿ, ಜಗಳೂರು ಪಟ್ಟಣದ ರಸ್ತೆ ಅಗಲೀಕರಣ ಕಾಮಗಾರಿ ಇಪ್ಪತ್ತು ಕೋಟಿ. ಈಗಿದೆ ನೋಡಿ ಮಜಾ, ಅದನ್ನೇ ನಾನು ನಿಮ್ಗೆ ಹೇಳ್ತಾ ಇರೋದು. ಎರಡು ವರ್ಷ ಆಯ್ತು ನಾನು ಶಾಸಕನಾಗಿ. ನಾನು ಮೊಟ್ಟ ಮೊದಲ ಬಾರಿ ಕೈ ಹಾಕಿದ್ದು ಜೇನುಗೂಡಿಗೆ ಕೈ ಹಾಕಿದ್ದು. ಇಲ್ಲೇ ಒಬ್ಬ ಮಾಜಿ ಶಾಸಕರು ಕೂತಿದ್ದಾರೆ. ಅವರಾದ್ಮೇಲೆ ಇಬ್ಬರು ಶಾಸಕರು ಬಂದರು. ಒಬ್ಬರು ಮೂರು ಬಾರಿ, ಮತ್ತೊಬ್ಬರು ಬಹುದೊಡ್ಡ ಜನರ ಆಶೀರ್ವಾದದ ಅಂತರದಿಂದ ಗೆದ್ರು. ಯಾಕ್ರಪ್ಪ ಸ್ವಾಮಿ ಮಾಡಲಿಲ್ಲ? ನಾಗರಿಕತೆ ಗೊತ್ತಿದೆಯಾ ನಿಮಗೆ? ಸ್ಟೇಟ್ ಹೈವೇ ಸಿಕ್ಸ್ಟಿ ಫೈವ್ನ bengaluru ಇನ ಚಿಕ್ಕಪೇಟೆಗೆ ಹೋಲಿಕೆ ಮಾಡ್ತಿರಲ್ಲ, ಇದು ನಿಮ್ಮ ನಾಗರಿಕತೆ? ಯಾಕೆ ನಾನು ಶಾಸಕನಾಗಿರೋದು ನಿಮ್ಗೆ ಇಷ್ಟ ಆಗಲ್ವಾ? ಯಾಕೆ ನಾನು ಜವಾನ್ ಅಂತನ? ಆಪಾದನೆ ಮಾಡಬೇಕಾದ್ರೆ ಸತ್ಯಕ್ಕೆ ಹತ್ತಿರವಾದ ಆಪಾದನೆಯನ್ನು ಮಾಡಿ.